Hello, hi everyone, S M Edu Desk ಚಾನಲ್ಗೆ ಎಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಎಲ್ಲ ವೀಕ್ಷಕ ಬಂಧುಗಳಿಗೂ, ಎಲ್ಲ ಶ್ರೋತೃ ಬಂಧುಗಳಿಗೂ ಹಾಗೂ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಶ್ರೀನಿವಾಸ ಮೂರ್ತಿ ಎಲ್ ಮಾಡುವ ನಮಸ್ಕಾರಗಳು. ನಾವಿಂದು ತಿಳಿಯೋದಕ್ಕೆ ಹೊರಟಿರುವಂಥ ವಿಷಯ ಆಡಮ್ ಸ್ಮಿತ್ರವರ ಅಭಿವೃದ್ಧಿ ಸಿದ್ಧಾಂತ, Adam Smith theory of development. ಇಲ್ಲಿ ಆಡಮ್ ಸ್ಮಿತ್ರವರ ಅಭಿವೃದ್ಧಿ ಸಿದ್ಧಾಂತವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತ ಅಂದರೆ ಏನು, ಅಭಿವೃದ್ಧಿ ಸಿದ್ಧಾಂತ ಅಂದರೆ ಏನು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳೋಣ. ಅಭಿವೃದ್ಧಿಯ ಒಂದು ಕಾರ್ಯಗತಿಯಲ್ಲಿ ಭಾಗಿಗಳಾಗುವಂಥ ವಿವಿಧ ಅಂಶಗಳು, ಅವುಗಳ ನಡುವಿನ ಕಾರಣ ಮತ್ತು ಪರಿಣಾಮಗಳ ಪರಸ್ಪರ ಸಂಬಂಧ, ಅಭಿವೃದ್ಧಿ ಪ್ರಕ್ರಿಯೆಯನ್ನು ಪ್ರಚೋದಿಸುವ ಮತ್ತು ಕುಂಠಿತಗೊಳಿಸುವ ರೀತಿ, ಅಭಿವೃದ್ಧಿಯ ಕಾರ್ಯವಿಧಾನದಲ್ಲಿ ಗೋಚರಿಸುವಂತಹ ನಾನಾ ಪ್ರಕಾರದ ಪ್ರಾಕೃತಿಕ ಘಟನೆಗಳು ಮೊದಲಾದ ಅಂಶಗಳನ್ನು ಸಮಗ್ರವಾಗಿ ವಿವರಿಸುವ ಒಂದು ವಿಚಾರಣ ಸರಣಿ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತ. ಈ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತಗಳನ್ನು ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರಿಂದ ಪ್ರಾರಂಭ ಆಗಿರುವಂಥದ್ದು. ಅಂದರೆ ಏನು, ಅರ್ಥಶಾಸ್ತ್ರದ ಜನಕ, ಅರ್ಥಶಾಸ್ತ್ರದ ಪಿತಾಮಹ ಅಂತ ಹೇಳ್ಬಿಟ್ಟು ಪರಿಗಣಿಸಲ್ಪಟ್ಟಿರುವಂಥ ಆಡಮ್ ಸ್ಮಿತ್ ರವರಿಂದ ಇಲ್ಲಿಯವರೆಗೆ ಅನೇಕ ಅರ್ಥಶಾಸ್ತ್ರಜ್ಞರು ಅನೇಕ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತಗಳನ್ನು ಅಭಿವೃದ್ಧಿ.